ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಧಾರಾವಾಹಿಗಳು ಅಂತಂದ್ರೆ ಮಹಿಳೆಯರಿಗೆ ಬಹಳ ಅಚ್ಚುಮೆಚ್ಚು. ಅವರ ಬಿಡುವಿನ ಸಮಯವನ್ನ ಅತಿ ಹೆಚ್ಚಾಗಿ ಅವರು ಕಳೆಯೋದೇ ಟಿವಿ ಮುಂದೆ ಧಾರಾವಾಹಿಗಳನ್ನ ನೋಡ್ತಾ. ಅಂತದ್ರಲ್ಲಿ ಇದೀಗ ಕಿರುತೆರೆಯ ಧಾರಾವಾಹಿಗಳ ಪೈಕಿ ಅತ್ಯಂತ ಹೆಚ್ಚು ಜನಪ್ರಿಯತೆ ಪಡೆದಿರುವಂತಹ, ಟಿ ಆರ್ ಪಿಗಳಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿರುವಂತಹ ಧಾರಾವಾಹಿಗಳ ಲಿಸ್ಟ್ ಇಲ್ಲಿದೆ. ಅದರಲ್ಲೂ ಕನ್ನಡ ಸೀರಿಯಲ್ಗಳ ಟಾಪ್ ಟೆನ್ ಸೀರಿಯಲ್ಗಳಲ್ಲಿ ಅತಿ ಹೆಚ್ಚು ರ್ಯಾಂಕಿಂಗ್ ಅಥವಾ ಟಿ ಆರ್ ಪಿ ಪಡ್ಕೊಂಡಿರುವಂತಹ ಸೀರಿಯಲ್ ಯಾವುದು ಅಂತ ನೀವು ತಿಳ್ಕೊಬೇಕಾ? ಅದಕ್ಕಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ. ಸ್ನೇಹಿತರೆ, ಕನ್ನಡ ಸೀರಿಯಲ್ಗಳ ಪೈಕಿ ಅತ್ಯಂತ ಹೆಚ್ಚು ಟಿ ಆರ್ ಪಿ ಅನ್ನ ಹೊಂದಿರುವಂತಹ ಮೊದಲ ಸೀರಿಯಲ್ ಯಾವುದು ಅಂತಂದ್ರೆ, ಇದು ಮೊದಲಿಗೆ ಬಹಳ ಫೇಮಸ್ ಆಗಿತ್ತು. ಆದ್ರೆ ಇದೀಗ ಈ ಒಂದು ಸೀರಿಯಲ್ ಟಾಪ್ ಟೆನ್ ಗೆ ಕುಸ್ತಿದೆ. ನಂಬರ್ ಒನ್ ಸ್ಥಾನದಲ್ಲಿದ್ದಂತಹ ಸೀರಿಯಲ್ ಟಾಪ್ ಟೆನ್ ಗೆ ಕುಸ್ತಿದೆ. ಇದಕ್ಕೆ ಕಾರಣ ಸೀರಿಯಲ್ ಅಲ್ಲಿ ಆಗಿರುವಂತಹ ಕೆಲವೊಂದು ಬದಲಾವಣೆ. ಹಾಗಾದ್ರೆ ಟಾಪ್ ಟೆನ್ ಸೀರಿಯಲ್ಗಳು ಯಾವುದು ಅಂತ ನೋಡೋದಾದ್ರೆ, ಮೊದಲಿಗೆ ಟಿ ಆರ್ ಪಿ ಲಿಸ್ಟ್ ನಲ್ಲಿ ಟಾಪ್ ಒನ್ ಗೆ ಬಂದಿರುವಂತಹ ಸೀರಿಯಲ್ ಯಾವುದು ಅಂದ್ರೆ, ಅದು ಇತ್ತೀಚೆಗಷ್ಟೇ ಬಿಡುಗಡೆಯಾದಂತಹ ಕನ್ನಡ ಕಿರುತೆರೆ ಧಾರಾವಾಹಿಗಳಲ್ಲಿ ಮೊದಲ ಸ್ಥಾನ ಪಡ್ಕೊಂಡಿರೋದು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್. ಈ ಸೀರಿಯಲ್ ಮೊದಲ ಸ್ಥಾನವನ್ನ ಪಡ್ಕೊಳ್ಳುವುದರ ಮೂಲಕ, ಅಂದ್ರೆ ಏಟ್ ಟಿ ಆರ್ ಪಿ ಅಂದ್ರೆ number eight point zero T R P ಅನ್ನು ಪಡ್ಕೊಂಡಿದೆ ಈ ಒಂದು ಸೀರಿಯಲ್. ಎರಡನೇ ಸ್ಥಾನದಲ್ಲಿ ಇತ್ತೀಚೆಗಷ್ಟೇ ಶುರುವಾದಂತಹ ನಾನಿನ್ನ ಬಿಡಲಾರೆ ಸೀರಿಯಲ್, ಇದು seven point eight T R P ಅನ್ನ ಪಡ್ಕೊಳ್ಳುವುದರ ಮೂಲಕ ಎರಡನೇ ಸ್ಥಾನಕ್ಕೆ ಹೋಗಿದೆ. ನಾಲ್ಕನೇ ಸ್ಥಾನ, ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿ ಆ, lakshmibharama serial ಹಾಗೂ ಅಣ್ಣಯ್ಯ ಸೀರಿಯಲ್ ಒಟ್ಟೊಟ್ಟಾಗಿ ಬರುತ್ತೆ. ಹಾಗೆ ಆ, ಆರನೇ ಸ್ಥಾನದಲ್ಲಿ ಕನ್ನಡ ಜೀ ಕನ್ನಡ ಚಾನೆಲ್ ನಲ್ಲಿ ಪ್ರಸಾರವಾಗ್ತಿರುವಂತಹ Amruthadhaare serial six point five T R P ಅನ್ನ ಪಡ್ಕೊಂಡಿದೆ. ಹಾಗೆ ಏಳನೇ ಸ್ಥಾನದಲ್ಲಿ ಬ್ರಹ್ಮಗಂಟು ಸೀರಿಯಲ್ ಆರು ಪಾಯಿಂಟ್ ಒಂದು ಟಿ ಆರ್ ಪಿ ಅನ್ನ ಪಡ್ಕೊಂಡಿದೆ. ಎಂಟನೇ ಸ್ಥಾನದಲ್ಲಿ bhagyalakshmi ಸೀರಿಯಲ್, ಹಾಗೆ ಒಂಬತ್ತನೇ ಸ್ಥಾನದಲ್ಲಿ ಆ lakshmibharama ಸೀರಿಯಲ್ ಇದೆ. ಹಾಗೆ ಕೊನೆಯ ಹತ್ತನೇ ಸ್ಥಾನದಲ್ಲಿ ಇರುವಂತಹ ಸೀರಿಯಲ್ ಯಾವುದು ಅಂದ್ರೆ ಅದು puttakanamakalu ಸೀರಿಯಲ್. ಇನ್ನು ಕೆಲ ತಿಂಗಳುಗಳ ಕಾಲ ನಂಬರ್ ಒನ್ ಸ್ಥಾನದಲ್ಲಿ ಉಳಿದು ದಾಖಲೆ ಬರೆದಿದ್ದಂತಹ ಈ puttakanamakalu ಸೀರಿಯಲ್ ನಾಲ್ಕು ಪಾಯಿಂಟ್ ಆರು ಟಿ ಆರ್ ಪಿ ಪಡೆದು ಕೊನೆ ಸ್ಥಾನದಲ್ಲಿ ಇದೆ. ನಂಬರ್ ಒನ್ ಸ್ಥಾನದಲ್ಲಿ ಇದ್ದಂತಹ ಈ ಧಾರಾವಾಹಿ ಕೊನೆಯ ಸ್ಥಾನಕ್ಕೆ ಹೋಗೋದಕ್ಕೆ ಯಾಕೆ ಕಾರಣ ಆಯ್ತು ಅಂದ್ರೆ ಸೀರಿಯಲ್ ಅಲ್ಲಿ ಆದಂತಹ ಒಂದಷ್ಟು ಬದಲಾವಣೆಗಳಲ್ಲಿ, ಅದು ಕೂಡ ಡಿ ಸಿ ಸ್ನೇಹ ಸತ್ತ ನಂತರ ಸೀರಿಯಲ್ ಅಲ್ಲಿ ಮಹಾ ತಿರುವು ಪಡ್ಕೊಳ್ತು. ಇದು ಜನಕ್ಕೆ ಇಷ್ಟ ಆಗ್ಲಿಲ್ಲ. ಆದ್ರಿಂದಾಗಿ ಸೀರಿಯಲ್ ಟಿ ಆರ್ ಪಿ ಇದೀಗ ನ ಹತ್ತಕ್ಕೆ ಕುಸ್ತಿದೆ ಅಂತ ಹೇಳ್ತಾ ಇದ್ದಾರೆ. ಉಮಾಶ್ರೀರವರ ಆಕ್ಟಿಂಗು ಇದ್ರಲ್ಲಿ ಬಹಳ ಮನೋಜ್ಞವಾಗಿದೆ. ಆದ್ರೂ ಕೂಡ ಸೀರಿಯಲ್ ಈ ಹಂತಕ್ಕೆ ಬಂದಿರೋದು ಜನರಿಗೆ ಬೇಸರ ಆಗ್ತಾ ಇದೆ. ನಿಮ್ಗೆ ಇನ್ನಷ್ಟು ಕಿರುತೆರೆಯ ಸೀರಿಯಲ್ಗಳ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಇಷ್ಟ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.